ಈ ದಿನ ನಾವು ನಮ್ಮ AICCಯ ಆದೇಶದ ಮೇರೆಗೆ ಏನು ಮತ ಚೋರಿ ಅಂತ ಹೇಳಿ ನಾವು ಆಪಾದನೆಯನ್ನು ಮಾಡ್ತಾ ಇದ್ವಿ. ಆ ಒಂದು ಅಂಗವಾಗಿ ಒಂದು ಸಹಿ ಸಂಗ್ರಹ ಚಳುವಳಿಯನ್ನು ಚಿಕ್ಕನಾಯಕನಹಳ್ಳಿ ಬ್ಲಾಕ್ನಲ್ಲಿ ಮಾಡಬೇಕು ಅಂತ ಹೇಳಿ ನಿರ್ದೇಶನದ ಮೇರೆಗೆ ಈ ದಿವಸ ಮಾಡ್ತಾ ಇದ್ವಿ. ಇದು ಮತಚೋರಿ ಅಂತ ಹೇಳ್ತಕ್ಕಂಥದ್ದು ನಾವು ಬರೀ ಬಾಯಿ ಮಾತಿನಲ್ಲಿ ಹೇಳ್ತಕ್ಕಂಥದ್ದಲ್ಲ, ಅದಕ್ಕೆ ಸಾಕಷ್ಟು ದಾಖಲೆಗಳು, ಪುರಾವೆಗಳು ಸಿಗ್ತಾ ಇದೆ. ನಾವೆಲ್ಲ ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ನಿನ್ನೆ ತಾನೇ ಆಳಂದದಲ್ಲಿ ಬಿಜೆಪಿ ಅಭ್ಯರ್ಥಿಯ ಮನೆಯಲ್ಲಿ ಸಾಕಷ್ಟು ವೋಟರ್ ಐಡಿಗಳು, ಮತದಾರರ ಚೀಟಿಗಳು ಪತ್ತೆ ಆಗಿರ್ತಕ್ಕಂಥದ್ದು, ಅದನ್ನ ಸುಟ್ಟಾಕ್ತಕ್ಕಂಥದ್ದು, ಸಾಕ್ಷ್ಯವನ್ನ ಅಳಿಸ್ತಕ್ಕಂಥ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಅಂದ್ರೆ ಅವರು ವ್ಯವಸ್ಥಿತವಾಗಿ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಏನ್ ತಂತ್ರಗಳನ್ನ ಮಾಡಬೇಕು ಅದನ್ನ ಭಾರತೀಯ ಜನತಾ ಪಾರ್ಟಿಯವರು ಬಹಳ ವ್ಯವಸ್ಥಿತವಾಗಿ ಮತದಾರರಿಗೆ, ಜನಸಾಮಾನ್ಯರಿಗೆ ಇರ್ತಕ್ಕಂಥ ಒಂದು ಹಕ್ಕು, ನನಗೆ ನನ್ನ ಓಟು ನನ್ನ ಹಕ್ಕು ಅಂತೇಳಿ ಅದನ್ನೇ ಕಿತ್ಕೊಂಡು ಆ ಓಟನ್ನ ಇಲ್ಲದೆ ಇರತಕ್ಕಂಥ ಮಾಡೋದು ಅಥವಾ ಬೇರೆ ಫೋರ್ಜರಿ ಮಾಡ್ತಕ್ಕಂಥದ್ದು, ಈ ಕೃತ್ಯಕ್ಕೆ ಕೈ ಹಾಕಿ ಚುನಾವಣೆಯನ್ನು ಗೆಲ್ತಕ್ಕಂಥ ತಂತ್ರವನ್ನು ಅವರು ಬಹಳ ಯಶಸ್ವಿಯಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಅದನ್ನ ನಮ್ಮ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರ, ಲೋಕಸಭೆಯಲ್ಲಾಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿರವರು ಪತ್ತೆ ಹಚ್ಚಿ ಅದನ್ನ ಇಡೀ ಭಾರತದ ಮುಂದೆ ಅದನ್ನ ತೋರಿಸಿದ್ದಾರೆ, ಯಾವ ರೀತಿಯಾಗಿ ಮತ ಕಳ್ಳತನ ಆಗಿದೆ ಕರ್ನಾಟಕದಲ್ಲೇ, ಒಂದು ಪುಲಿಕೇಶಿ ನಗರದ ಕ್ಷೇತ್ರದಲ್ಲಿ, ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಆಗಿರ್ತಕ್ಕಂಥದ್ದು. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಹಳ ವ್ಯವಸ್ಥಿತವಾಗಿ ವೋಟ್ ಕಳ್ತನ ಆಗಿದೆ. ಅದು ನಮ್ಮ ಭಾಗದಲ್ಲೂ ಆಗಿರಬಹುದು. ಯಾಕೆಂತ ಹೇಳಿದ್ರೆ ಅಸೆಂಬ್ಲಿ ಚುನಾವಣೆಯಲ್ಲಿ ಆಗಿದ್ದಕ್ಕೂ ಪಾರ್ಲಿಮೆಂಟ್ ಚುನಾವಣೆಯ ಅಂತರವನ್ನು ಗಮನಿಸಿದ್ರೆ ಆ ಒಂದು ಮತಚೋರಿ ಆಗಿರೋದ್ರಲ್ಲಿ ಯಾವುದೇ ವಿಧವಾದ ಅನುಮಾನ ಇಲ್ಲ. ಅದನ್ನು ನಾವು ಖಂಡಿಸ್ತೇವೆ. ಇದು ಮತದಾರರಿಗಿರ್ತಕ್ಕಂಥ ಒಂದು ಹಕ್ಕು, ಜನಸಾಮಾನ್ಯರಿಗೆ ಆ ಹಕ್ಕನ್ನು ಕಿತ್ಕೊಳ್ತಕ್ಕಂಥ ಪ್ರಯತ್ನವನ್ನ ಬಿಜೆಪಿಯವರು ಮಾಡಿದ್ದಾರೆ. ಅದಾಗಬಾರ್ದು. ಆ ಉದ್ದೇಶಕ್ಕೋಸ್ಕರ ನಾವು ಮತದಾರರಿಗೆ ಜಾಗೃತಿಯನ್ನು ಮೂಡಿಸಿ ಆ ಸಹಿ ಸಂಗ್ರಹ ಚಳುವಳಿಯನ್ನು ನಮ್ಮ ಮತದಾನ ನಮ್ಮ ಹಕ್ಕು, ನಮ್ಮ ಓಟು ನಮ್ಮ ರೈಟ್ ಅಂತ ಹೇಳಿ ಅದನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಸ್ಪಂದಿಸಿ ಈ ಕಾರ್ಯದಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ಈ ಒಂದು ಮತಚೋರಿಯನ್ನು ತಡೆಗಟ್ಟಬೇಕು, ನ್ಯಾಯಯುತವಾದ ಚುನಾವಣೆ ಆಗಬೇಕು, ಪ್ರಜಾಪ್ರಭುತ್ವಕ್ಕೆ ಯಾವುದೇ ವಿಧವಾದ ಧಕ್ಕೆ ಆಗಬಾರ್ದು, ಸಂವಿಧಾನದ ಆಶಯದಲ್ಲಿ ನಾವೆಲ್ಲರೂ ಕೂಡ ಬಾಳ್ತಕ್ಕಂಥದ್ದು ಅವಕಾಶ ಆಗಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕರ್ತರು ಏನು ಅಪಾರ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸಿ ನಾನು ಮಾತು.